ನಗರದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ ನಿಜಕ್ಕೂ ಕೂಡ ಯಾರೂ ಕೂಡ ಜೀರ್ಣಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. 28 ವರ್ಷದ ಕಿರಣ್ ಅಂತಕ್ಕಂಥ ಒಬ್ಬ ಯುವಕ ಏನು ಪ್ರತಿ ವರ್ಷವೂ ಕೂಡ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದ. ಭಾಳ ಉತ್ಸಾಹಕತೆಯಿಂದ ಅವನೇ ನಿಂತು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಎಲ್ಲರ ಜೊತೆಯಲ್ಲೂ ನಗನಗ್ತಾ ಹೆಜ್ಜೆ ಹಾಕ್ತಾ ಇದ್ದ ಅಂತಕ್ಕಂಥದ್ದನ್ನು ಕೇಳ್ಪಟ್ಟೆ. BCom ಓದಿದ್ದ ಸನ್ಮಾನ್ಯ ಸುರೇಶ್ ಗೌಡ್ರು ಅವನಿಗೆ ಕೆಲಸ ಕೊಡಿಸ್ಬೇಕು ಅಂತಕ್ಕಂಥ ವಿಷಯವನ್ನು ಸನ್ಮಾನ್ಯ ಕುಮಾರಣ್ಣವ್ರ ಹತ್ರ ಪ್ರಸ್ತಾವನೆ ಮಾಡಿದರು. ಯಾವುದಾದ್ರೂ ಒಂದು ಕಂಪ್ನಿಯಲ್ಲಿ ಅವನಿಗೆ ಜಾಬ್ಗೆ ಸೇರಿಸ್ಬೇಕು ಅಂತಕ್ಕಂಥದ್ದು ಚರ್ಚೆ ಆಗಿತ್ತು. ಆದರೆ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ತಮ್ಮೆಲ್ರಿಗೂ ಗೊತ್ತಿದ್ದಾಗೆ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಏನು ಕೆಲವೊಂದಷ್ಟು ಘಟನೆಗಳು ನಡೀತು, ಇಡೀ ರಾಜ್ಯಕ್ಕೆ ಅದನ್ನು ತಾವು ತೋರಿಸಿದ್ದೀರಿ. ಆದರೆ ಕಿರಣ್ಗೆ ಒಂದು ಸ್ವಲ್ಪ ಮಾನಸಿಕವಾಗಿ ಈ ಒಂದು ಘಟನೆಯಿಂದ ಅವರ ಸ್ನೇಹಿತರುಗಳು, ಅವರ ಸಹಪಾಠಿಗಳು ಇವತ್ತೇನೋ ಭಾಳಷ್ಟು ಜನ ಕಸ್ಟಡಿನಲ್ಲಿ ಇದ್ದಾರೆ, ತಂದೆಯವರು ಇದ್ದಾರೆ. ತಂದೆಯವರು ಈಗ ತಾನೇ ಈ ಕಾರ್ಯಕ್ಕೆ ಇವತ್ತು ಇಲ್ಲಿ ಬಿಟ್ಟಿರ್ತಕ್ಕಂಥದ್ದು ಅವ್ರನ್ನ ಹೊರಗಡೆ. ಇವೆಲ್ಲವನ್ನ ನೋಡಿ ಭಾಳ ಮನನೊಂದು ಅವನಿಗೆ ಒಂದು ರೀತಿ BPನಲ್ಲಿ ವೇರಿಯೇಷನ್ ಆಗಿ ಇವತ್ತು ಸಾವನ್ನ ಅಪ್ಪಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ವಿಷಾದನೀಯ, ಭಾಳ ದುಃಖಕರವಾದಂಥ ಸಂಗತಿ. ಯಾಕೆಂದರೆ ಈಗ ತಾನೇ ಸಣ್ಣ ಮಗುನ ಪಾಪುನ ನೋಡಿದೆ, 2 ವರ್ಷನೂ ಆಗಿಲ್ಲ ಅಂತಕ್ಕಂಥದ್ದು ಕೇಳಿದೆ, 1 ವರ್ಷವಾ, 1.75 ವರ್ಷ. ಅವರು ಹೆಣ್ಣು ಮಗಳಿಗೆ ಸನ್ಮಾನ್ಯ ಕುಮಾರಣ್ಣವರು ಈಗ ತಾನೇ ದೂರವಾಣಿ ಮೂಲಕ ಮಾತನಾಡಿದ್ದೇವೆ, ಸುರೇಶ್ ಗೌಡರು ಮಾತನಾಡಿದ್ದಾರೆ. ಏನು ಕಿರಣ್ ಅವ್ರಿಗೆ ಜಾಬ್ ಕೊಡಿಸ್ಬೇಕು ಅಂತಕ್ಕಂಥ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಜಾಬಿನ ಎಲ್ಲ ರೀತಿ ವ್ಯವಸ್ಥೆಗಳಾಗ್ತಾ ಇತ್ತು, ಅದನ್ನು ಮುಂದಿನ ದಿನಗಳಲ್ಲಿ ಆ ಹೆಣ್ಣುಮಗಳಿಗೆ ಕೊಡಿಸ್ಬೇಕು ಅಂತಕ್ಕಂಥದ್ದನ್ನು ಈಗ ತಾನೇ ಧೈರ್ಯವನ್ನು ತುಂಬಿ ಬಂದಿದ್ದೇವೆ. ಆದರೆ ಒಂದು ಭಾಳ ಬೇಸರ ಆಗ್ತಕ್ಕಂಥ ಸಂಗತಿ, ಶಾಂತಿ ಸಭೆ ಮಾಡ್ತೇವೆ ಅಂತಕ್ಕಂಥದ್ದು DC ಇರ್ಬೋದು, SP ಇರ್ಬೋದು, ಜಿಲ್ಲಾಡಳಿತ ಶಾಂತಿ ಸಭೆ ಮಾಡಿದ್ದಾರೆ. ಶಾಂತಿ ಸಭೆ ಕೇವಲ ಕಾಟಾಚಾರದ ಸಭೆನಾ ಅಂತಕ್ಕಂಥ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇದೆ. ಶಾಂತಿ ಸಭೆ ಆದ ನಂತರ ಶಾಂತಿ ನೆಲೆಸ್ಬೇಕಲ್ವಾ? ಏನಾಗಿದೆ? ಆದರೆ ಈಗ ಕಸ್ಟಡಿನಲ್ಲಿ ಇರ್ತಕ್ಕಂಥವ್ರು ಕಾನೂನಿದೆ, ಕೋರ್ಟ್ ಇದೆ, ಲಾಯರ್ಗಳಿದ್ದಾರೆ. ಅವ್ರನ್ನ ಯಾವ ರೀತಿ ಹೊರಗಡೆ ತಗೊಬರ್ಬೇಕು, ಅವ್ರಿಗೆ ಯಾವ ರೀತಿ ನಾವು ನ್ಯಾಯ ಒದಗಿಸ್ಬೇಕು ಒದಗಿಸ್ತೇವೆ ಅವ್ರ ಜೊತೆನಲ್ಲಿ ನಿಂತು.
ಆದರೆ ಮಿಕ್ಕದವ್ರು ಏನು ತಪ್ಪು ಮಾಡಿದ್ದಾರೆ? ಹೆಣ್ಣು ಮಕ್ಳುಗಳು ಇವತ್ತು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ. ಅಕ್ಕಪಕ್ಕ ಊರಿನವರು ಬಂದು ಅವ್ರಿಗೆ ಸಹಾಯ ಹಸ್ತ ಕೈ ಚಾಚ್ತಾ ಇದ್ದಾರೆ. ಈ ಘಟನೆ ಆದಾಗ ಕುಮಾರಣ್ಣ ಅವ್ರು ಬಂದರು. ಇಲ್ಲಿ ನಾವು ಯಾವುದೋ ಒಂದು ಸಮುದಾಯ ಒಂದು ಜಾತಿನ ಓಲೈಸ್ಕೊಂಡು ಇಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಾವು ಸಿದ್ಧರಿಲ್ಲ. ಮಂಡ್ಯ ಜಿಲ್ಲೆನಲ್ಲಿ ಮಾನವೀಯತೆನ ಮೆರಿಬೇಕಾಗ್ತದೆ. ಯಾರ್ಯಾರಿಗೆ ಅವರ ಆಸ್ತಿಗಳು ನಷ್ಟ ಆಗಿದೆ, ಯಾರ್ಯಾರಿಗೆ ನೋವು ಉಂಟಾಗಿದೆ, ಪ್ರತಿಯೊಬ್ಬರಿಗೂ ಕೂಡ ಬಂದು ನಿಂತು ಸಾಂತ್ವನ ಹೇಳೋದಷ್ಟೇ ಅಲ್ದಿರ ಆರ್ಥಿಕವಾಗಿ ನೆರವನ್ನು ನೀಡಿ ನಿಮ್ಮ ಜೊತೆನಲ್ಲಿದ್ದೀನಿ ಅಂತಕ್ಕಂಥ ಆತ್ಮವಿಶ್ವಾಸ ತುಂಬಿಸ್ಹೋದ್ರು. ಮತ್ತೆ ನನಗೆ ಮೊನ್ನೆ ಪ್ರವಾಸದಲ್ಲಿದ್ದರು, ಫೋನ್ ಮಾಡಿದ್ರು, ಇಲ್ಲ ನನಗೆ ಸಮಾಧಾನ ಇಲ್ಲ ಕಣೋ, ಊರಿನಲ್ಲಿ ಹೆಣ್ಮಕ್ಳುಗಳು ಭಾಳ ನೊಂದಿದ್ದಾರೆ, ಭಾಳ ದುಃಖದಲ್ಲಿದ್ದಾರೆ. ಸುರೇಶ್ ಗೌಡ್ರು ಫೋನ್ ಮಾಡಿ ತಿಳಿಸಿದರು, ಅವ್ರಿಗೇನಾದರೂ ನಾನು ಬಂದು ಕೈಲಾದ ಮಟ್ಟಕ್ಕೆ ಸಹಾಯ ಮಾಡಬೇಕು ಅಂತ ಮತ್ತೆ ಬಂದರು, ಸಹಾಯ ಮಾಡಿದರು, ಹೊರಟರು. ಆದರೆ ಇವತ್ತು ಈ ಸರ್ಕಾರಕ್ಕೆ ನಾನು ಪ್ರಶ್ನೆ ಕೇಳ್ತೇನೆ, ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಪ್ರತಿನಿಧಿಸ್ತಾ ಇದ್ದಾರೆ ಇವತ್ತು ನಾಗಮಂಗಲ ತಾಲೂಕ್ನ? ಏನು ಮಾಡಿದ್ದಾರೆ ಇವತ್ತು ಸರ್ಕಾರದ ಕಡೆಯಿಂದ? ಯಾವ ರೀತಿ ಸ್ಪಂದನೆ ಸಿಕ್ಕಿದೆ ಊರಿನ ಜನತೆಗೆ? ಯಾವ ರೀತಿ ಅವ್ರ ಕಷ್ಟದಲ್ಲಾಗಿದ್ದಾರೆ? ಇವತ್ತು ಶಾಂತಿ ಸಭೆ ಹೆಸರಲ್ಲಿ ಶಾಂತಿ ವಾತಾವರಣ ಸೃಷ್ಟಿ ಮಾಡಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ ಎಲ್ಲಿಗೆ ಬಂದು ನಿಂತಿದೆ ಇವತ್ತು? ಏನು ತಪ್ಪು ಮಾಡಿದ್ದಾರೆ ಊರಿನ ಜನತೆ? ಕಳೆದ ವರ್ಷನೂ ಇದೇ ರೀತಿ ಒಂದು ಸಣ್ಣ ಘಟನೆ ನಡೆದಿತ್ತು ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಮಾಹಿತಿ ಇದೆ. ಹೀಗಿದ್ದಾಗ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾ ಬೇಡವಾ? ಈ ರೀತಿ ಘಟನೆಗಳು ಆಗದೆ ಇರತಕ್ಕಂಥ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾರ್ದು? ಜವಾಬ್ದಾರಿ ಯಾರ್ದು? ಪೊಲೀಸ್ ಡಿಪಾರ್ಟ್ಮೆಂಟ್ದಲ್ವೇ? ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ನೆಲ ಕಚ್ಚೋಗಿದೆ ರಾಜ್ಯದಲ್ಲಿ. ಪಾಪ ಗೃಹ ಸಚಿವರು ಹೇಳಿದ್ರು, ಸ್ಟೇಟ್ಮೆಂಟ್ ಕೊಟ್ಟರು, ನಾವೆಲ್ಲ ನೋಡಿದ್ವು. ಅದು ಕುಮಾರಣ್ಣನು ಪ್ರತಿಕ್ರಿಯೆ ಕೊಟ್ಟರು ಅವತ್ತೇ. ಏನೋ ಸಣ್ಣ ಘಟನೆ ಅಂತಾರೆ, ಸಣ್ಣದಾಗೆ ಪರಿಗಣನೆಗೆ ತಗೊಳ್ತಕ್ಕಂಥ ಘಟನೆನ ಇದು? ಇವತ್ತು ಇಷ್ಟು ಜನಗಳ ಜೀವನ ಹಾಳಾಗಿದೆ, ಬೀದಿಗೆ ಬಂದಿದ್ದಾರೆ, ಎಷ್ಟೋ ಜನ ಕಸ್ಟಡಿಗೆ ಕರ್ಕೊಂಡು ಹೋಗಿದ್ದಾರೆ, ಹೆಣ್ಮಕ್ಳುಗಳ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ, ನಮ್ಮನ್ನು ಕಾಪಾಡಿ ಉಳಿಸಿ ಅಂತಾರೆ. ಉಳಿಸ್ಬೇಕಾಗಿರೋರು ಯಾರು? ಸರ್ಕಾರ ಏನು ಮಾಡ್ತಾ ಇದೆ? ಕಣ್ಣು ಮುಚ್ಚಿ ಕೂತಿದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಪಾಪ ಕೇಳ್ತಾ ಇಲ್ವಾ? ಅವ್ರ ನೋವು ಅರ್ಥ ಆಗ್ತಾ ಇಲ್ವಾ? ಇದೇ ಕ್ಷೇತ್ರ ಪ್ರತಿನಿಧಿಸ್ತಾ ಇದ್ದಾರಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಉತ್ತರ ಕೊಡ್ಬೇಕಿದಕ್ಕೆ.
ಸಾವಾಗಿದೆ.
ಇವತ್ತು ಕಿರಣ್ ಅಂತಕ್ಕಂಥ ಒಬ್ಬ ಯುವಕ, 28 ವರ್ಷದ ಯುವಕ ಇವತ್ತು ಸಾವಿನ ಅಪ್ಪಿದಾನೆ ಅಂತಕ್ಕಂಥದ್ದಾದ್ರೆ, ಇವತ್ತು ಅವನು ಎಷ್ಟು ಮಾನಸಿಕವಾಗಿ ಅವನಿಗೆ ಒಳಗಡೆ ಅವನು ನೊಂದಿದ್ದ ಅಂತಕ್ಕಂಥದ್ದನ್ನ ಇವತ್ತು ಒಂದು ಕ್ಷಣ ಯೋಚನೆ ಮಾಡ್ಬೇಕಾಗ್ತದೆ.